ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಎಂಗೇಜ್ಮೆಂಟ್ ಮುಗಿದು ವಾರ ಕಳೆದಿತ್ತು ಆಗಲೇ. ಭಾರ್ಗವ್ ತನ್ನ ಮನದಲ್ಲಿನ ಭಾವನೆಗಳಿಗೆ ಸಿಲುಕಿ ಒದ್ದಾಡುತ್ತಲೇ ಕೆಲಸದಲ್ಲಿ ನಿರತನಾಗಿದ್ದ. ಆಯುಷ್ ಹೇಳಿದಂತೆ ತನ್ನ ಪ್ರೀತಿಯನ್ನು ಪರೀಕ್ಷಿಸುತ್ತಲೇ ಇದ್ದ. ಪೂರ್ಣಳ ನೆನಪಾದಾಗಲೆಲ್ಲ ಬಲವಂತವಾಗಿ ಲಕ್ಷ್ಯ ತಪ್ಪಿಸಿಕೊಳ್ಳುತ್ತಿದ್ದ. ಇತ್ತ ಪೂರ್ಣ ತನ್ನ ಲಡ್ಡು ಆರ್ಡರ್ ಮುಗಿಸಿದ್ದಳು. ಉಳಿದವರು ಮದುವೆಯ ತಯಾರಿಯಲ್ಲೇ ಇದ್ದರು. ಅಂದು ಸಂಜೆ ವರುಣ ಏಕೋ ಬೇಸರದಲ್ಲೇ ಕುಳಿತಿದ್ದರು ಮನೆಯಲ್ಲಿ. ಸಪ್ಪೆ ಮುಖ ಹೊತ್ತುಕೊಂಡೇ ಟೀ ತಂದು ಗಿರಿಧರ್ ಮುಂದೆ ಹಿಡಿದರು. ಏನಾಯ್ತು ವರು, ಯಾಕೆ ಒಂಥರ ಇದೀಯಾ? ಕೇಳಿದರು ಕಾಳಜಿಯಿಂದ. ಇವತ್ತು ದೇವಸ್ಥಾನಕ್ಕೆ ಹೋದಾಗ ಯಾರೋ ಮಾತಾಡ್ತಿದ್ರು. ಅವರಿಗೆ ಗೊತ್ತಿರೋರು ಒಬ್ಬರು ಅವ್ರ ಮಗಳ ಮದುವೆ ನಿಶ್ಚಯ ಮಾಡಿದ್ರಂತೆ. ಮದುವೆಗಿನ್ನೂ ಒಂದು ವಾರ ಇದೆ ಅಂದಾಗ ಮದುವೆನ ಕ್ಯಾನ್ಸಲ್ ಮಾಡಿಬಿಟ್ರಂತೆ ಬೇಸರದಲ್ಲೇ ನುಡಿದರು. ಯಾಕಂತೆ? ಅಷ್ಟಕ್ಕೂ ನೀನ್ಯಾಕೆ ಯಾರದ್ದೋ ವಿಷಯಕ್ಕೆ ತಲೆ ಕೆಡಿಸ್ಕೊಂಡಿದ್ದೀಯಾ? ಕೇಳಿದರು ಟೀ ಕುಡಿಯುತ್ತಲೇ. ಅವರು ಆ ಮದುವೆನ ಯಾಕೆ ಕ್ಯಾನ್ಸಲ್ ಮಾಡಿದ್ರು ಗೊತ್ತಾ? ಎಂದಾಗ ಗಿರಿಧರ್ ಮಾತನಾಡದೆ ಅವರನ್ನೇ ನೋಡಿದರು. ಯಾಕಂದ್ರೆ ಆ ಹುಡುಗಿ ಅವ್ರ ಸ್ವಂತ ಮಗಳು ಅಲ್ವಂತೆ, ದತ್ತು ಮಗಳಂತೆ. ಅದಕ್ಕೆ ಯಾರೋ ಅನಾಥೆ ನಮ್ಮ ಮನೆ ಸೊಸೆಯಾಗಿ ಬೇಡ ಅಂತ ಮದುವೆನ ಕ್ಯಾನ್ಸಲ್ ಮಾಡಿದ್ರಂತೆ ತಲೆ ತಗ್ಗಿಸಿಯೇ ನುಡಿದರು. ಅವರ ಮಾತಿಂದ ಮಡದಿಯ ಮನದ ಆತಂಕ ಅರಿತರು ಗಿರಿಧರ್. ಅಂದ್ರೆ ಈಗ ನೀನು ನಮ್ಮ ಪೂರ್ಣ ಬಗ್ಗೆ ಯೋಚನೆ ಮಾಡ್ತಿದ್ದೀಯಾ ಅಲ್ವಾ? ಕೇಳಿದವರ ಮನದಲ್ಲೂ ಸಣ್ಣ ಅಳುಕು ಶುರುವಾಯಿತು. ಹೌದು ರೀ, ನಾವು ಪೂರ್ಣ ನಮ್ಮ ಮಗಳಲ್ಲ, ನಿಮ್ಮ ಸ್ನೇಹಿತ ವೆಂಕಟೇಶ್ ಮಗಳು ಅಂತ ಶರಾವತಿಯವರಿಗೆ ಹೇಳ್ಬಿಡೋಣ. ಸತ್ಯ ಮುಂದೊಂದು ದಿನ ಗೊತ್ತಾಗಿ ಅದು ನಮ್ಮ ಪೂರ್ಣಳ ಜೀವನ ಹಾಳು ಮಾಡೋದು ಬೇಡ. ಏನಂತೀರಾ ನೀವು? ಕೇಳಿದರು ಗಿರಿಧರ್ ಅವರನ್ನೇ ನೋಡುತ್ತಾ. ಶರಾವತಿ ಆ ಥರ ಹೆಣ್ಣಲ್ವೇ ವರುಣ, ತುಂಬ ಒಳ್ಳೆಯವಳು. ಅಮೃತ ಅನಾಥೆ ಹುಡುಗಿ, ಅವಳನ್ನು ಸೊಸೆ ಮಾಡ್ಕೊಂಡಿಲ್ವ ಈಗ? ಹಾಗೆಲ್ಲ ಆಗೋದಿಲ್ಲ ಎಂದರು ಲಕ್ಷ್ಮಜ್ಜಿ ಅವರ ಮಾತು ಕೇಳಿಸಿಕೊಂಡು. ಅದು ನಮಗೆ ಗೊತ್ತೇ ಇದೆ ಅಮ್ಮ, ಹಾಗಂತ ನಾವು ಸತ್ಯ ಮುಚ್ಚಿಡೋದು ತಪ್ಪಾಗುತ್ತೆ. ಈಗಾಗಲೇ ನಾವು ತಡ ಮಾಡಿದ್ದೀವಿ, ಮೊದಲೇ ಈ ಸತ್ಯನ ಹೇಳಿಬಿಡಬೇಕಿತ್ತು. ಇನ್ನೂ ಯೋಚನೆ ಮಾಡೋದು ಬೇಡ, ಪೂರ್ಣ ಬರಲಿ, ಅವಳ ಜೊತೆ ಮಾತಾಡಿ ನಾಳೆನೇ ಶರಾವತಿ ಮೇಡಮ್ನ ಭೇಟಿ ಮಾಡಿ ಸತ್ಯ ಹೇಳೋಣ. ಅವರು ಒಪ್ಕೋತಾರೆ ಅನ್ನೋ ನಂಬಿಕೆ ಇದೆ ಎಂದರು ಗಿರಿಧರ್ ನಿರ್ಧರಿಸಿ. ಹಾಗೇ ಆಗಲಿ ಗಿರಿ ಎಂದರು ಲಕ್ಷ್ಮಜ್ಜಿ. ಗಿರಿಧರ್ ನಿರ್ಧರಿಸಿದಂತೆ ಪೂರ್ಣ ಮನೆಗೆ ಬಂದಾಗ ಅವಳ ಜೊತೆ ಅವಳ ಜೀವನದ ಸತ್ಯದ ಬಗ್ಗೆ ಮಾತನಾಡಿದರು. ಅವಳು ಸರಿ ಎಂದೇ ಒಪ್ಪಿದಳು. ಮಾರನೇ ದಿನ ಶರಾವತಿಯವರನ್ನು ಭೇಟಿಯಾಗಿ ಸತ್ಯ ತಿಳಿಸಲು ನಿರ್ಧರಿಸಿದರು. ಇದೆಲ್ಲದರ ವಿಚಾರಗಳ ನಡುವೆ ಪೂರ್ಣಳಿಗೆ ಭಾರ್ಗವ್ ನೆನಪಾಗದೇ ಇರುವವನೇನು? ಅಹಂಕಾರಿ ಭಾರ್ಗವ್ ಶರ್ಮಾ, ನನ್ನ ಮನಸ್ಸು ನಿನ್ನನ್ನು ಇಷ್ಟಪಟ್ಟಿದ್ದೇನೋ ನಿಜ, ಆದರೆ ನಿನ್ನ ಜೊತೆನೇ ನನ್ನ ಮದುವೆ ಹೀಗೆ ನಿಶ್ಚಯ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನಿನ್ನ ಮೇಲಿನ ಪ್ರೀತಿನ ಬಚ್ಚಿಟ್ಟು ನಾನು ಅನುಭವಿಸ್ತಿರೋ ನೋವನ್ನು ಯಾರಿಗೂ ಹೇಳೋದಕ್ಕೆ ಆಗ್ತಿಲ್ಲ ನನಗೆ. ನನ್ನ ಮನದಲ್ಲಿ ನಿನ್ನ ಮೇಲೆ ಪ್ರೀತಿ ಇರುವಾಗ ನಿನಗೆ ನನ್ನ ಮೇಲೆ ದ್ವೇಷ, ಕೋಪ ಇದೆ. ಅಂದ್ಕೊಂಡಿರಲಿಲ್ಲ ನಮ್ಮಿಬ್ಬರ ಜೀವನ ಹೀಗೆ ಒಂದೇ ದಾರಿ ಹಿಡಿಯುತ್ತೆ ಅಂತ ಎಂದವಳು ಫೋನ್ ಹಿಡಿದು ತಮ್ಮಿಬ್ಬರ ಎಂಗೇಜ್ಮೆಂಟಿನ ಫೋಟೋಸ್ ನೋಡುತ್ತಲೇ ನಿದ್ದೆಗೆ ಜಾರಿದಳು.
ಆದರೆ ಭಾರ್ಗವ್ ಇವಳನ್ನು ಅಂದುಕೊಂಡಿದ್ದಕ್ಕಿಂತ ಹೆಚ್ಚು ನೆನಪು ಮಾಡಿಕೊಳ್ಳುತ್ತಲೇ ಇದ್ದ. ತನ್ನ ಶುಗರ್ಲೆಸ್ಸನ್ನು ಕೆಣಕುವ, ಅವಳ ಜೊತೆ ಮಾತನಾಡುವ ಆಸೆಯಲ್ಲಿದ್ದ. ಆದರೂ ಬೇಡ ಎಂದೇ ಸುಮ್ಮನಿದ್ದ. ಅಹಂಕಾರಿ ಶರ್ಮ ತನ್ನ ಮನಕ್ಕೆ ಸೋತು ಪೂರ್ಣಳಿಗೆ ಕರೆ ಮಾಡುವನೋ ಅಥವಾ ಅಹಂಕಾರದಿಂದ ಮತ್ತೆ ಭಾವನೆಗಳನ್ನು ಕಡೆಗಣಿಸುವನೋ? ಬೆಳಗ್ಗೆ ಹನ್ನೊಂದು ಗಂಟೆಯ ಹೊತ್ತಿಗೆ ಗಿರಿಧರ್ ಪೂರ್ಣ ಮತ್ತು ವರುಣರವರ ಜೊತೆ ಅನಂತ ನಿಲಯಕ್ಕೆ ಬಂದಿದ್ದರು. ಪೂರ್ಣಳ ಜೀವನದ ಸತ್ಯ ಹೇಳಬೇಕಿತ್ತಲ್ಲ. ಮೊದಲೇ ಕರೆ ಮಾಡಿ ಶರಾವತಿಯವರಿಗೆ ಬರುವುದರ ಬಗ್ಗೆ ಹೇಳಿದ್ದರು. ಹಾಗಾಗಿ ಶರಾವತಿ ಆಫೀಸಿಗೆ ಹೋಗದೆ ಅವರು ಬರುವುದನ್ನೇ ಕಾದು ಕುಳಿತಿದ್ದರು. ನಾವು ನಿಮಗೆ ಒಂದು ಮುಖ್ಯವಾದ ವಿಷಯ ಹೇಳಬೇಕಿತ್ತು ಮೇಡಂ ಎಂದರು ಗಿರಿಧರ್ ಗೌರವದಿಂದ. ಆಗಲೇ ಚಿನ್ನ ಅವರಿಗೆ ಟೀ ತಂದು ಕೊಟ್ಟಿದ್ದ. ಪದ್ಮಜ್ಜಿ ಎದುರಿಗೆ ಕುಳಿತಿದ್ದರು. ಆಯುಷ್ ಆಫೀಸಿಗೆ ನಡೆದಿದ್ದ. ಹೇಳಿ ಗಿರಿಧರ್, ಅದರಲ್ಲಿ ಸಂಕೋಚ ಯಾಕೆ ಎಂದರು ಶರಾವತಿ. ಮೇಡಂ ಅದು ಎಂದವರು ಪಕ್ಕದಲ್ಲಿ ಕುಳಿತಿದ್ದ ಪೂರ್ಣಳನ್ನೊಮ್ಮೆ ನೋಡಿದರು. ಅವರ ಕಳವಳ ಕಂಡ ಶರಾವತಿ ಯಾಕೆ ಗಿರಿಧರ್, ಏನಾಯಿತು, ಏನಾದರೂ ಸಮಸ್ಯೆನಾ ಎಂದರು ಅನುಮಾನದಿಂದ. ಇಲ್ಲ ಮೇಡಂ, ಸಮಸ್ಯೆ ಏನೂ ಇಲ್ಲ, ಸತ್ಯನ ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಎಂದರು. ನೇರವಾಗಿ ವಿಷಯ ಹೇಳಬಾರ್ದಾ ಗಿರಿ ಎಂದಿತು ಪದ್ಮಜ್ಜಿ. ಕೆಲವು ಸೆಕೆಂಡುಗಳ ತಡೆದ ಗಿರಿಧರ್, ಪೂರ್ಣ ನಮ್ಮ ಸ್ವಂತ ಮಗಳಲ್ಲ ಮೇಡಂ, ಅವಳು ನನ್ನ ಸಾಕು ಮಗಳು, ಅಂದರೆ ನನ್ನ ಗೆಳೆಯನ ಮಗಳು ಧೈರ್ಯ ಮಾಡಿ ಹೇಳಿದರು ಸತ್ಯವನ್ನು. ಅಚ್ಚರಿಯೇ ಶರಾವತಿಯವರಿಗೆ, ಜೊತೆಗೆ ಪದ್ಮಜ್ಜಿಗೂ ಕೂಡ. ಅವರಿಗೆ ಸುಳಿವಿರಲಿಲ್ಲ ಈ ಸತ್ಯದ ಬಗ್ಗೆ. ಈ ವಿಷಯನ ನಿಮ್ಮಿಂದ ಮುಚ್ಚಿಡಬೇಕು ಅಂತೇನೂ ಇರಲಿಲ್ಲ ಶರಾವತಿಯವರೇ. ನಾವು ಯಾವತ್ತೂ ಅವಳನ್ನು ಸಾಕು ಮಗಳ ಹಾಗೆ ನೋಡ್ಕೊಂಡಿಲ್ಲ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿರೋ ಮಗಳ ಹಾಗೆಯೇ ನೋಡ್ಕೊಂಡಿದ್ದೀವಿ. ಹಾಗಾಗಿ ನಮಗೆ ಇದನ್ನು ಹೇಳೋದಕ್ಕೆ ಲಕ್ಷ್ಯನೇ ಬರಲಿಲ್ಲ. ತಪ್ಪಾಗಿ ತಿಳಿಬೇಡಿ, ನಮ್ಮನ್ನು ಕ್ಷಮಿಸಿ ಎಂದರು ವರುಣ. ಶರಾವತಿ ಮಾತನಾಡಲಿಲ್ಲ. ಹೌದು ಮೇಡಂ ಎಂದರು ಗಿರಿಧರ್. ಪೂರ್ಣಳ ಮುಖ ನೋಡಿದ ಶರಾವತಿ, ನನಗೆ ಎಲ್ಲನೂ ವಿವರವಾಗಿ ಹೇಳ್ತೀರಾ ಗಿರಿಧರ್, ಹೇಗೆ ಏನು ಅಂತ ಕೇಳಿದರು ದುಡುಕದೆ. ಅವರ ಮಾತಿಗೆ ಗಿರಿಧರ್ ಪೂರ್ಣಳ ಜೀವನದಲ್ಲಿ ಹನ್ನೆರಡು ವರ್ಷಕ್ಕಿಂತ ಮೊದಲು ನಡೆದ ಘಟನೆಯ ಬಗ್ಗೆ ಹೇಳಿದರು ವಿವರಿಸಿ. ಎಲ್ಲವನ್ನೂ ಕೇಳಿ ತಿಳಿದುಕೊಂಡ ಶರಾವತಿ ಪೂರ್ಣಳನ್ನು ನೋಡುತ್ತಾ, ಪೂರ್ಣ ಬಾ ಇಲ್ಲಿ ಎಂದು ತಮ್ಮ ಬಳಿ ಕರೆದರು. ವಿನಯದಿಂದಲೇ ಅವರ ಪಕ್ಕದಲ್ಲಿ ಬಂದು ಕುಳಿತುಕೊಂಡಿತು ಹುಡುಗಿ. ಇನ್ಮೇಲಿಂದ ಇವಳಿಗೆ ನಾನು ತಾಯಿನೇ ಗಿರಿಧರ್ ಎಂದರು ಅವಳ ಕೆನ್ನೆ ಹಿಡಿದು ಚಂದದಿಂದ. ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು ಗಿರಿಧರ್ ಮತ್ತು ವರುಣ. ಕಣ್ತುಂಬಿಕೊಂಡ ಪೂರ್ಣ ಅವರ ಕೈಗಳನ್ನು ತನ್ನ ಕೈಗಳಲ್ಲಿ ಹಿಡಿದು ಧನ್ಯವಾದ ತಿಳಿಸುವಂತೆ ಒತ್ತಿದಳು. ಅದನ್ನರಿತ ಶರಾವತಿ, ಅಳಬೇಡ ಪೂರ್ಣ, ಈ ಸತ್ಯದಿಂದ ನೀನು ಈ ಮನೆ ಸೊಸೆ ಅನ್ನೋ ಸತ್ಯ ಬದಲಾಗೋದಿಲ್ಲ. ನೀನು ಭಾರ್ಗವ್ ಶರ್ಮನ ಹೆಂಡ್ತಿನೇ, ಈ ಶರ್ಮಾ ಮನೆತನದ ಸೊಸೆನೇ ಎಂದರು ಗತ್ತಿನಿಂದ. ಕಣ್ಣೊರೆಸಿದಳು ಪೂರ್ಣ ಖುಷಿಯಿಂದ. ತುಂಬ ಖುಷಿಯಾಯಿತು ಮೇಡಮ್, ನಮಗೆ ಗೊತ್ತಿತ್ತು ನೀವು ಹೀಗೆ ಹೇಳ್ತೀರಾ ಅಂತ, ಆದರೂ ಒಂದು ಸಣ್ಣ ಭಯ ಇತ್ತು ಎಂದರು ಗಿರಿಧರ್. ಭಯ ಏನು ಬೇಡ ಗಿರಿಧರ್, ಇದರಿಂದ ನನ್ನ ನಿರ್ಧಾರದಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ. ನಾನು ಮೊದಲೇ ಹೇಳಿದ್ದೀನಿ, ಈಗಲೂ ಹೇಳ್ತಿದ್ದೀನಿ, ನಾವು ಮನುಷ್ಯನ ಗುಣ ನೋಡ್ತೀವಿ ಎಂದರು ತಮ್ಮ ಗುಣವನ್ನು ಮತ್ತೆ ತೋರಿಸುತ್ತಾ.
ತುಂಬ ಧನ್ಯವಾದ ಮೇಡಂ. ನಮ್ಮ ಮಗಳು ಪುಣ್ಯ ಮಾಡಿದ್ಲು ನಿಮ್ಮನೆ ಸೊಸೆ ಆಗೋದಕ್ಕೆ ಎಂದರು ವರುಣ. ಯೋಚನೆ ಮಾಡಬೇಡ ವರುಣ, ಅವಳು ಈ ಮನೆಯಲ್ಲಿ ರಾಣಿ ಹಾಗಿರ್ತಾಳೆ ಎಂದರು ಪದ್ಮಜ್ಜಿ. ಭಾರ್ಗವ್ ಕಾಲ್ ಮಾಡಿದ್ನಾ ಪೂರ್ಣ? ಕೇಳಿದರು ಶರಾವತಿ ಅವಳನ್ನು. ತಲೆ ತಗ್ಗಿಸಿದವಳು ಇಲ್ಲವೆಂದು ತಲೆ ಆಡಿಸಿದಳು. ತುಂಬ ಬ್ಯುಸಿ ಇದ್ದಾನೆ ಅವನು ಅಲ್ಲಿ, ನಮಗೂ ಒಂದು ಕಾಲ್ ಮಾಡೋದಿಲ್ಲ ಎನ್ನುತ್ತಾ ಶರಾವತಿ ತಮ್ಮ ಫೋನ್ ಹಿಡಿದರು ಭಾರ್ಗವನಿಗೆ ಕರೆ ಮಾಡಲು. ಯಾವಾಗ ಬರ್ತಾರೆ ಮೇಡಂ? ಕೇಳಿದರು ಗಿರಿಧರ್. ಈ ವಾರದಲ್ಲಿ ಬರ್ತಾನೆ ಗಿರಿಧರ್ ಎನ್ನುತ್ತಾ ಶರಾವತಿ ಫೋನನ್ನು ಕಿವಿಗೆ ಹಿಡಿದರು. ಅವ ಪೂರ್ಣಳಿಗೆ ಬೇಕೆಂದೇ ಕರೆ ಮಾಡಿರುವುದಿಲ್ಲ ಎಂದು ತಿಳಿಯಿತವರಿಗೆ. ಹಾಗಾಗಿ ತಾವೇ ಕರೆ ಮಾಡಿದರು. ಬೀಗರ ಮುಂದೆ ಮಗನ ಹಠ ತೋರಿಸಿಕೊಡಬಾರದಲ್ಲವೇ? ಒಂದೆರಡು ರಿಂಗಿನ ನಂತರ ಭಾರ್ಗವ್ ಕರೆ ರಿಸೀವ್ ಮಾಡಿ ಹೇಳಿ ಅಮ್ಮ ಎಂದ. ಹೇಗಿದೀಯಾ ಭಾರ್ಗವ್? ಕೆಲಸ ಹೇಗೆ ನಡೀತಿದೆ? ಊಟ ತಿಂಡಿ ಸರಿಯಾಗಿದೆ ತಾನೆ? ಕೇಳಿದರು ಕಾಳಜಿಯಿಂದ. ಎರಡು ದಿನದಿಂದ ಅವರೂ ಮಾತನಾಡಿರಲಿಲ್ಲ ಅವನ ಜೊತೆ. ಹಾಂ ಅಮ್ಮ ಎಂದನಷ್ಟೆ. ಪೂರ್ಣ ಮನೆಗೆ ಬಂದಿದ್ದಾಳೆ, ಅವಳಿಗೆ ಕಾಲ್ ಮಾಡಿಲ್ವಂತೆ ನೀನು? ಫೋನ್ ಕೊಡ್ತೀನಿ ಮಾತಾಡು ಎಂದು ಶರಾವತಿ ಹೇಳಿದಾಗ ಅವರ ಪಕ್ಕದಲ್ಲಿ ಕುಳಿತಿದ್ದ ಪೂರ್ಣಳ ಹೃದಯ, ಅಲ್ಲೆಲ್ಲೋ ಕುಳಿತು ಫೋನಿನಲ್ಲಿ ಮಾತನಾಡುತ್ತಿದ್ದ ಭಾರ್ಗವನ ಹೃದಯ ಒಟ್ಟಿಗೆ ತಾಳ ತಪ್ಪಿದ್ದವು. ಮಾತನಾಡಲು ಹಾತೊರೆಯುತ್ತಿದ್ದ ಎರಡೂ ಮನಗಳಿಗೆ ಶರಾವತಿ ದಾರಿ ಮಾಡಿಕೊಟ್ಟಿದ್ದರು. ಅವನ ಮೇಲೆ ಪ್ರೀತಿ ಇದೆ ಎಂದು ಇವಳಿಗೆ ಸ್ಪಷ್ಟವಿದ್ದರೆ ಅವಳ ಮೇಲೆ ತನಗೆ ಪ್ರೀತಿ ಆಗುತ್ತಿದೆ ಎಂಬುದು ಅವನಿಗೆ ಸ್ಪಷ್ಟ. ಮಾತನಾಡುವ ಮೊದಲೇ ಇಬ್ಬರೂ ಚಡಪಡಿಸಿದಾಗ ಶರಾವತಿ ತಗೋ ಪೂರ್ಣ ಮಾತಾಡು ಎಂದು ಎದ್ದು ಹೋಗುವಂತೆ ಸನ್ನೆ ಮಾಡಿದರು. ಸಣ್ಣ ಭಯದಲ್ಲೇ ಫೋನ್ ಹಿಡಿದವಳು ಮೇಲೆದ್ದು ಜಿಮ್ ಏರಿಯಾದತ್ತ ನಡೆದಳು. ಕಿವಿಗೆ ಫೋನ್ ಹಿಡಿದುಕೊಂಡು ಮಾತನಾಡದೆ ಕುಳಿತಿದ್ದ ಭಾರ್ಗವನ ಬಾಯಿಂದ ಮಾತೇ ಬರುತ್ತಿಲ್ಲ. ಆದರೆ ಫೋನ್ ಪೂರ್ಣಳ ಕೈಯಲ್ಲಿದೆ ಎಂಬುದು ಗೊತ್ತಾಗಿತ್ತವನಿಗೆ. ಹಾಗಾಗಿಯೇ ಮಾತನಾಡಲು ಆಗುತ್ತಿಲ್ಲ ಅವನಿಗೆ. ಇತ್ತ ಅವನಾಗಿಯೇ ಮಾತನಾಡಲಿ ಎಂದು ಕಾಯುತ್ತಿದ್ದವಳ ಗಂಟಲಿನಿಂದ ಸ್ವರ ಹೊರಡುತ್ತಿಲ್ಲ. ಪಟಪಟನೆ ಮಾತನಾಡುತ್ತ ಒಬ್ಬರಿಗೊಬ್ಬರ ಕಾಲೆಳೆಯುತ್ತ ಜಗಳ ಕಾಯುವ ಪೂರ್ಣ ಭಾರ್ಗವ್ ಇವರೇ ಎನ್ನುವಂತಿತ್ತು ಅವರಿಬ್ಬರ ವರ್ತನೆ. ಕೆಲವು ಸೆಕೆಂಡುಗಳು ಕಳೆದರೂ ಧ್ವನಿ ಬಾರದಿದ್ದಾಗ ಹಲೋ ಅಮ್ಮ ಎಂದ ಭಾರ್ಗವ್. ವಾರದ ನಂತರ ಕೇಳಿದ ಅವನ ಧ್ವನಿಗೆ ಮೈ ರೋಮಾಂಚನವಾಯಿತು ಪೂರ್ಣಳಿಗೆ. ನಾನು ಪೂರ್ಣ ಎಂದಳು ಕಷ್ಟಪಟ್ಟು ಸಣ್ಣ ಧ್ವನಿಯಲ್ಲೇ. ಅವಳ ಧ್ವನಿ ಕೇಳಿದವನ ಸ್ಥಿತಿ ಏನೂ ಸಹಜವಿರಲಿಲ್ಲ. ಅವನೂ ಅವಳಷ್ಟೇ ಒದ್ದಾಡಿಬಿಟ್ಟ. ಆದರೂ ಸೋಲಬಾರದಲ್ಲ ಅವಳ ಮುಂದೆ. ತಕ್ಷಣ ಎಚ್ಚೆತ್ತವ ಓ ಶುಗರ್ಲೆಸ್ ಪೂರ್ಣ ಮಹೇಶ್ವರಿ, ಹೇಳೇ ಏನು ನನ್ನನ್ನು ಮಿಸ್ ಮಾಡ್ಕೋತಿದೀಯಾ? ಅದಕ್ಕೆ ಅಮ್ಮನ ಕಡೆಯಿಂದ ಕಾಲ್ ಮಾಡಿಸಿದೀಯಾ ಎಂದವನ ಮಾತುಗಳು ಅವಳನ್ನು ಕೆಣಕಿದ್ದರೂ ಅವನ ಮುಖದ ಭಾವ ಮಾತ್ರ ಅವಳನ್ನು ಕೆಣಕುವಂತಿರಲಿಲ್ಲ. ಅದು ಅವಳಿಗೆ ಕಾಣದಲ್ಲ. ಹಾಗಾಗಿಯೇ ಧೈರ್ಯ ಅವನಿಗೆ ಮಾತನಾಡಲು. ಅವನ ಭಾವ ತಿಳಿಯದ ಪೂರ್ಣ ಮೊದಲಿನ ಹಾಗೆಯೇ ತನ್ನನ್ನು ಕೆಣಕುತ್ತಿರುವನೆಂದು ತಿಳಿದು ನಾನ್ಯಾಕೆ ಮಿಸ್ ಮಾಡ್ಕೊಳ್ಳಿ ನಿನ್ನನ್ನು, ನಿನ್ನ ಕಾಟ ಇಲ್ಲದೆ ಆರಾಮಾಗಿದ್ದೀನಿ ಎಂದಳು ತಾನು ಸಹಜತೆಗೆ ಮರಳಿ. ಬರ್ತೀನಿ ಕಣೆ, ಆದಷ್ಟು ಬೇಗ ಬರ್ತೀನಿ. ನಿನಗೆ ಟಾರ್ಚರ್ ಕೊಡಬೇಕು ಅಂತಾನೆ ಅಲ್ವಾ ನಾನು ನಿನ್ನನ್ನು ಮದುವೆ ಆಗ್ತಿರೋದು? ಎಲ್ಲಾನು ಬಡ್ಡಿ ಸಮೇತ ಕೊಡ್ತೀನಿ ನಿನಗೆ ಎಂದ ಗತ್ತಿನಿಂದ. ಅಷ್ಟು ಬೇಗ ತಲೆ ಬಾಗದ ಆಸಾಮಿ ಇವ.
ಹಾಂ ಹಾಂ ಅದಕ್ಕೇನಂತೆ, ಬೇಗ ಬಾ, ನಾನು ಕಾಯ್ತಿದ್ದೀನಿ ನಿನ್ನನ್ನು ಸೋಲ್ಸೋದಕ್ಕೆ, ನಿನ್ನನ್ನು ಕಾಡೋದಕ್ಕೆ. ಅರ್ಥ ಆಯ್ತಾ ಭಾರ್ಗವ್? ಅಲ್ಲ ಅಲ್ಲ ಲಡ್ಡು ಎಂದು ಮುಂದೆ ಅವನ ಹೆಸರು ಹೇಳುವ ಮೊದಲೇ ಏಯ್ ಎಂದನವ ಕೋಪಿಷ್ಟ ಒರಟಾಗಿ. ಲಡ್ಡು ಭಾರ್ಗವ್ ಎಂದು ಅವಳು ಕರೆದು ಬಿಟ್ಟರೆ ಅವ ಬೆಂಕಿಯೇ ಎಂದು ಅವಳಿಗೂ ತಿಳಿದಿತ್ತು. ಹಾಗಾಗಿ ಅವಳು ಮುಂದೆ ಹೆಸರು ಹೇಳಲಿಲ್ಲ. ಕೊಬ್ಬು ಕಣೆ ಶುಗರ್ಲೆಸ್ ನಿನಗೆ. ನಾನು ಅಲ್ಲಿಲ್ವಲ್ಲ ಅದಕ್ಕೆ ಇಷ್ಟೊಂದು ಮಾತಾಡ್ತಿದೀಯ. ಎದುರಿಗಿದ್ದಿದ್ರೆ ಬಾಯಿ ಮುಚ್ಚಿಸ್ತಿದ್ದೆ ನಿನಗೆ ಎಂದ ಗದರುವಂತೆ. ಆಗದೆ ಇರೋದನ್ನ ಯಾಕೆ ಮಾತಾಡ್ತಿದೀಯ? ಇಷ್ಟು ದಿನದಿಂದ ನೋಡ್ತಿದ್ದೀನಿ ನಾನು. ನನ್ನನ್ನು ಏನಾದರೂ ಮಾಡೋಕೆ ಆಗಿದೆಯಾ ನಿನ್ನಿಂದ? ಮಾತು ಮಾತಲ್ಲಿ ಪ್ರಶ್ನಿಸಿದಳು ಅವನನ್ನು ಕೆಣಕುತ್ತಾ. ಯಾಕೆ ನನ್ನಿಂದ ಏನೂ ಮಾಡೋಕ್ಕಾಗೋದಿಲ್ಲ ಅಂದ್ಕೊಂಡಿದ್ಯಾ? ನಾನು ಮೈಸೂರಿನ ಕಿಂಗ್ ಅನ್ನೋದನ್ನು ಮತ್ತೆ ಮತ್ತೆ ಜ್ಞಾಪಿಸ್ಬೇಕಾ ನಿನಗೆ? ಕೇಳಿದ ಬೆದರಿಸುವಂತೆ. ಮಾತನಾಡದೆ ನಿಂತಳು ಹುಡುಗಿ. ಅವಳ ಮೌನ ಕಂಡು ನಾನು ಏನೇನೆಲ್ಲ ಮಾಡ್ತೀನಿ ಅಂತ ನಿನಗಿನ್ನೂ ತಿಳಿದಿಲ್ಲ ಅನ್ಸುತ್ತೆ ಪೂರ್ಣ. ಅಷ್ಟೊಂದು ಅವಸರ ಯಾಕೆ ನಿನಗೆ? ಸಮಯ ಕೊಡು, ನಮ್ಮಿಬ್ಬರ ಮದುವೆ ಆಗಲಿ ನಾಟಕೀಯವಾಗಿ ಎಂದ ಅವಳನ್ನು ಹೆದರಿಸಲು. ಇವ ಏನೇನು ಮಾಡುವನೋ ಎಂದು ಮನದಲ್ಲೇ ಎಂದುಕೊಂಡು ಅವನ ಮಾತಿಗೆ ಕೊಂಚ ಹೆದರಿದವಳು ಏನೇನೋ ಮಾತಾಡಬೇಡ ನೀನು ತಡವರಿಸುತ್ತ ಎಂದಳು. ಹೆದರಬೇಡ, ಅದೆಲ್ಲ ಬಿಡು ಹೋಗಲಿ. ನಿನಗೆ ಸಿಂಗಾಪುರ್ನಿಂದ ಏನಾದರೂ ತಗೊಂಡು ಬರಲಾ? ಗಿಫ್ಟ್ ಏನು ಬೇಕು ನಿನಗೆ ಎಂದವ ಕಾಡುತ್ತಿದ್ದ ಬೇಕೆಂದೇ ಅವಳನ್ನು. ಅದು ಅವನ ಮಾತಿನಲ್ಲೇ ಅವಳಿಗೆ ಅರ್ಥವಾಯಿತು. ಏನೂ ಬೇಕಿಲ್ಲ ಎಂದಳು ಮುನಿಸಾಗಿ. ನೋಡು, ನಾನು ನಿನ್ನ ಗಂಡ ಆಗೋನು, ನಾಚ್ಕೋಬೇಡ, ಏನು ಬೇಕು ಹೇಳು ತಗೊಂಡು ಬರ್ತೀನಿ ಎಂದ ಮತ್ತೆ ಕಾಡುತ್ತಾ. ಬೇಡ ಅಂತ ಹೇಳಿದ್ನಲ್ಲ, ಒಂದು ಸಾರಿ ಹೇಳಿದರೆ ಅರ್ಥ ಆಗೋದಿಲ್ವಾ ನಿನಗೆ? ಯಾಕೋ ನನ್ನ ಮೇಲೆ ತುಂಬ ಪ್ರೀತಿ ಬಿಡದೆ ಮಾತನಾಡುತ್ತಿದ್ದವಳು ತಕ್ಷಣ ಬಾಯಿ ಮುಚ್ಚಿದಳು ಪ್ರೀತಿಯ ವಿಷಯ ಬಂದಾಗ. ಅವ ಕೂಡ ಕ್ಷಣ ಗಲಿಬಿಲಿಯಾದ ಅವಳ ಮಾತಿಗೆ. ಹೇಳು ಮುಂದೆ ಏನೋ ಹೇಳ್ತಿದ್ದೆ ಎಂದ ಅವಳ ಪ್ರೀತಿಗೆ ಸೋತು. ಅವನ ಆ ಧ್ವನಿಯಲ್ಲಿ ಪ್ರೀತಿಯ ಮಾದಕತೆ ಇತ್ತು. ಆ ಪ್ರೀತಿ ಅವಳಿಗೆ ಅವ ಕೊಟ್ಟ ಮುತ್ತನ್ನೇ ಜ್ಞಾಪಿಸಿತು. ಮಾತನಾಡದೆ ಉಳಿದಳು ಪೂರ್ಣ. ಮತ್ತೆ ತಕ್ಷಣ ಎಚ್ಚೆತ್ತ ಭಾರ್ಗವ್, ಬಿಡು ಹೋಗಲಿ, ನೀನು ಗಿಫ್ಟ್ ತಗೊಂಡು ಬಾ ಅಂದರೂ ನಾನು ತಗೊಂಡು ಬರೋದಿಲ್ಲ, ನನಗೆ ಕೆಲಸ ಇದೆ, ಬಾಯ್ ಎಂದು ಕಾಲ್ ಕಟ್ ಮಾಡಿಬಿಟ್ಟ ಮಾತನಾಡಲಾಗದೆ. ಅಹಂಕಾರಿ, ಅದೆಷ್ಟು ನನ್ನನ್ನು ಕಾಡಬೇಕು ಅಂದ್ಕೊಂಡಿದ್ದಾನೋ ನೋಡ್ತೀನಿ ನಾನು ಎಂದವಳು ಎಲ್ಲರೂ ಕುಳಿತಿದ್ದಲ್ಲಿ ಬಂದು ಶರಾವತಿ ಅವರ ಕೈಗೆ ಫೋನ್ ಇಟ್ಟಳು. ಬೇಗ ಬಾ ಅಂತ ಹೇಳಬೇಕಿತ್ತೆ ಪೂರ್ಣ ಅವನಿಗೆ. ಯಾರ ಮಾತನ್ನೂ ಕೇಳೋದಿಲ್ಲ, ಅಷ್ಟೊಂದು ಹಠ ಅವನಿಗೆ. ನೀನೇ ಅವನನ್ನು ಸುಧಾರಿಸ್ಬೇಕು ನೋಡು ಎಂದರು ಪದ್ಮಜ್ಜಿ. ಅತ್ತೆ, ನೀವು ಹೀಗೆಲ್ಲ ಹೇಳಿದರೆ ಗಿರಿಧರ್ ವರುಣ ನನ್ನ ಮಗನ ಬಗ್ಗೆ ಏನು ಅಂದ್ಕೊಳ್ಳೋದಿಲ್ಲ ಎಂದರು ಶರಾವತಿ ತಮಾಷೆಗೆ. ಅಯ್ಯೋ ಆ ಥರ ಏನಿಲ್ಲ ಮೇಡಮ್, ಹಠ ಕೋಪ ಯಾರಿಗಿರೋದಿಲ್ಲ ಹೇಳಿ. ಆದರೆ ನಿಮ್ಮ ಮಕ್ಕಳ ಗುಣ ಚಿನ್ನ ಅನ್ನೋದು ನಮಗೆ ಚೆನ್ನಾಗಿ ಗೊತ್ತಿದೆ, ಅದನ್ನು ನಾವು ಕೇಳಿ ತಿಳ್ಕೊಬೇಕಿಲ್ಲ ಎಂದರು ಗಿರಿಧರ್. ಅವರ ಮಾತು ಮೆಚ್ಚಿದ ಶರಾವತಿ ಪೂರ್ಣಳನ್ನು ನೋಡುತ್ತಾ, ಪೂರ್ಣ, ಭಾರ್ಗವ್ ನಿನ್ನ ಜೊತೆಗಿಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ನಿನಗೆ ಏನೇ ಗೊತ್ತಾಗದಿದ್ರೂ ನನ್ನನ್ನು ಸಂಕೋಚ ಇಲ್ಲದೆ ಕೇಳು, ನಾನು ನಿನಗೆ ಸಹಾಯ ಮಾಡ್ತೀನಿ ಎಂದರು ಅವಳು ಒಂಟಿ ಎನ್ನಿಸಬಾರದೆಂದು.
ಅಮೃತಾ ಇದ್ದಾಳೆ ಅತ್ತೆ. ಅವಳು, ನಾನು, ಆಯುಷ್ ಒಟ್ಟಿಗೆ ಹೋಗ್ತಿದೀವಿ ನಾಳೆ ಮಾರ್ಕೆಟ್ಗೆ ಎಂದಳು ಪೂರ್ಣ. ಗುಡ್ ಎಂದರು ಶರಾವತಿ ಅವರಿಬ್ಬರ ಹೊಂದಾಣಿಕೆ ಕಂಡು. ಸರಿ ಮೇಡಂ, ನಾವಿನ್ನು ಬರ್ತೀವಿ ಎಂದ ಗಿರಿಧರ್ ಮೇಲೆದ್ದು ಕೈಮುಗಿದರು. ಶರಾವತಿಯವರು ಅವರನ್ನು ಕಳುಹಿಸಿಕೊಟ್ಟು ಆಫೀಸಿಗೆ ನಡೆದರು. ಇತ್ತ ಪೂರ್ಣಳ ಜೊತೆ ಫೋನಿನಲ್ಲಿ ಮಾತನಾಡಿ ಚಡಪಡಿಸುತ್ತಿದ್ದ ಭಾರ್ಗವ್ ಕೆಲಸದ ಕಡೆ ಗಮನ ಕೊಡದೆ ಕುಳಿತಿದ್ದ. ನಿನ್ನ ಧ್ವನಿ ಕೇಳೋದಕ್ಕೆ ಕಾಯ್ತಿದ್ದ ಮನಸ್ಸು ನಿನ್ನ ಜೊತೆ ಮಾತಾಡಿದ ಮೇಲೆ ಇಷ್ಟೊಂದು ಖುಷಿಯಾಗಿದೆ ಅಂದರೆ ಮತ್ತೆ ಮತ್ತೆ ಯೋಚಿಸೋದಕ್ಕೇನಿಲ್ಲ ಇದ್ರ ಬಗ್ಗೆ. I am clear. ನನಗೆ ಪೂರ್ಣ ಮೇಲೆ ಪ್ರೀತಿ ಆಗಿದೆ. ಆದರೆ ಅವಳು ನನಗೆ ತಕ್ಕವಳಲ್ಲ. ನನ್ನ ವಿರುದ್ಧ ನಿಲ್ಲೋ ಹುಡುಗಿ ಮೇಲೆ ನನಗೆ ಪ್ರೀತಿ ಆಗೋದಕ್ಕೆ ಹೇಗೆ ಸಾಧ್ಯ? ಪ್ರಶ್ನೆ ಕೇಳಿದ ತನಗೇ. ನಮ್ಮವರ ಮೇಲೆ ನಮಗೆ ಪ್ರೀತಿ ಆಗೋದು ಭಾರ್ಗವ್ ಎಂದಿತು ಮನ. ನಾನು ಅವಳನ್ನು ಮದುವೆ ಆಗ್ತಿರೋ ಉದ್ದೇಶನೇ ಬೇರೆ. ಸೋಲೋನ ಕಂಡಿಲ್ಲ ಈ ಭಾರ್ಗವ್. ಅವಳ ಮೇಲೆ ಪ್ರೀತಿ ಆಗಿದೆ ಅಂತ ಅವಳ ಮುಂದೆ ಸೋಲೋದಿಲ್ಲ. ಅವಳು ನನ್ನ ಹತ್ರ ಕ್ಷಮೆ ಕೇಳಲೇಬೇಕು. ಕೇಳೋ ಹಾಗೆ ನಾನು ಮಾಡ್ತೀನಿ. I hate you Poorna ಎಂದ ಮತ್ತೆ ಹಠಕ್ಕೆ ಬಿದ್ದು. ಪ್ರೀತಿ ಮತ್ತೆ ಹಠ ಇವೆರಡರ ಮಧ್ಯೆ ಯುದ್ಧ ಶುರುವಾಗಿದೆ ನಿನ್ನಲ್ಲಿ. ಅದು ಹಠ ಅಲ್ಲ, ನನ್ನ ಸ್ವಾಭಿಮಾನ. ಪ್ರೀತಿನ ಕಡೆಗಣಿಸೋದು ಎಂಥ ಸ್ವಾಭಿಮಾನ? ಇದೆಲ್ಲ ಉಪದೇಶ ನನಗೆ ಬೇಕಿಲ್ಲ. ನಾನು ಈ ಪ್ರೀತಿ ಗೀತಿ ವಿಷಯಕ್ಕೆ ತಲೆ ಹಾಕೋದಿಲ್ಲ. ನನಗೆ ಬೇಕಾಗಿಲ್ಲ ಅದೆಲ್ಲ. ಆ ಪೂರ್ಣ ನನ್ನ ಶತ್ರುನೇ. ಅವಳ ಮೇಲೆ ನನಗೆ ಪ್ರೀತಿ ಆಗಿದ್ರೂ ನಾನು ಅದನ್ನು ಹೇಳ್ಕೊಳ್ಳೋದಿಲ್ಲ. ಈ ಪ್ರೀತಿಗೋಸ್ಕರ ನಾನು ನನ್ನತನ ಕಳ್ಕೊಳ್ಳೋದಿಲ್ಲ. ಅವಳು ಮೊದಲು ನನಗೆ ಕ್ಷಮೆ ಕೇಳಬೇಕು ಅಷ್ಟೇ ಎಂದುಕೊಂಡವ ಮತ್ತೆ ಮನಸ್ಸನ್ನು ಕಲ್ಲಾಗಿಸಿ ಕೆಲಸಕ್ಕಿಳಿದ. ಪೂರ್ಣಳ ಪಟಪಟ ಮಾತುಗಳು, ಅವಳ ಮುದ್ದು ಮುಖ ಅವನ ಕೋಪ, ಹಠವನ್ನು ತಣಿಸುವುದಲ್ಲದೆ ಅವನ ಮನದಲ್ಲಿ ಮೊಗ್ಗಿನಂತಿದ್ದ ಪ್ರೀತಿಯನ್ನು ಅರಳಿಸುತ್ತಿತ್ತು. ಅವನ ಮನವನ್ನು ತಣಿಸುತ್ತಿತ್ತು. ಅಲ್ಲದೆ ಆಯುಷ್ ಹೇಳಿದಂತೆ ಅವ ಪೂರ್ಣಳನ್ನು ನೆನಪಿಸಿಕೊಳ್ಳದ ಕ್ಷಣವಿಲ್ಲ. ತನ್ನ ಫೋನಿನಲ್ಲಿರುವ ಅವಳ ಫೋಟೋ ನೋಡದ ದಿನವಿಲ್ಲ. ಇದರಿಂದ ಅವನಿಗೆ ತನ್ನ ಪ್ರೀತಿಯ ಅರಿವಾಗಿತ್ತು. ಅದರ ಬಗ್ಗೆ ಅವ ಯೋಚಿಸಿದಾಗಲೆಲ್ಲ ಅವಳನ್ನು ಪ್ರೀತಿಸಬಾರದು, ದ್ವೇಷಿಸಬೇಕು ಎಂದೇ ನಿರ್ಧರಿಸಿ ಮತ್ತೆ ಸುಡು ಕೆಂಡವಾಗಿ ಬಿಡುತ್ತಿದ್ದ. ಆದರೆ ಅವಳ ಮೇಲಿನ ಪ್ರೀತಿ ಆ ಕೆಂಡವನ್ನು ಮತ್ತೆ ಮತ್ತೆ ಆರಿಸಿಯೇ ಬಿಡುತ್ತಿತ್ತು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.